ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಾನು ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನದಲ್ಲಿ ಕೂಡ ನಾವೊಂದು ವಾಕ್ಯನ ಓದ್ಕೊಳ್ಳೋಣ. ದೇವರು ಕಳೆದ ವಾರವೆಲ್ಲ ನಮ್ಮನ್ನು ಕಣ್ಮಣಿಯಂತೆ ಕಾಪಾಡಿದರು. ಬರುವ ವಾರವ ಕೂಡ ನಾವು ದೇವ್ರ ಕೈಯಲ್ಲಿ ಒಪ್ಪಿಸೋಣ. ಮತ್ತು ನಾವು ಒಂದೊಂದು ದಿನವೂ ಒಂದೊಂದು ವಾಕ್ಯಗಳ ಬಗ್ಗೆ ನಾವು ಧ್ಯಾನ ಮಾಡುವಾಗ ದೇವರು ತಾನೇ ಆ ವಾಕ್ಯದ ಮುಖಾಂತರ ನಮಗೆ ಸಹಾಯ ಮಾಡಲಿ ಅಂತ ನಾವು ಬೇಡ್ಕೊಳ್ಳೋಣ. ಇಬ್ರಿಯವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 6ನೇ ವಚನವನ್ನು ಓದ್ಕೊಳ್ಳೋಣ. ಇಬ್ರಿಯವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 6ನೇ ವಚನ. ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಎಂದು ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಎಷ್ಟು ಒಳ್ಳೆಯ ಒಂದು ವಾಕ್ಯ ಇದಾಗಿದೆ. ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ನಾವು ಒಂದು 2-3 ವಿಷಯಗಳಲ್ಲಿ ನಾವು ಈ ಥರ ನಾವು ಕೇಳಿದ್ದೇವೆ. ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದಕ್ಕಾಗುವುದಿಲ್ಲ, ಪ್ರೀತಿ ಇಲ್ಲದೆ ದೇವರನ್ನು ಮೆಚ್ಚಿಸುವುದಕ್ಕಾಗುವುದಿಲ್ಲ, ಪರಿಶುದ್ಧತೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದಕ್ಕಾಗುವುದಿಲ್ಲ ಅಂತ ನಾವು ಈ ರೀತಿ ಅನೇಕ ವಿಷಯಗಳನ್ನು ನಾವು ನೋಡ್ತೇವೆ. ಹೇಗೆ ಯಾವ ರೀತಿ ದೇವರನ್ನು ಮೆಚ್ಚಿಸಬೇಕು ಅಂದರೆ, ಮೊದಲನೇದಾಗಿ ನಮಗೆ ನಂಬಿಕೆ ಇರಬೇಕು. ಎಲ್ಲನೂ ಮುಖ್ಯನೇ ಪ್ರಿಯರೇ. ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ನಮ್ಮಲ್ಲಿ ಶುದ್ಧತ್ವ ಇರಬೇಕು. ನಾವು ಶುದ್ಧವಾಗಿ ನಮ್ಮನ್ನು ನಾವು ಕಾಪಾಡ್ಕೊಳ್ಬೇಕು. ನಾವು ಶುದ್ಧರಾಗಿದ್ರೇ ದೇವರನ್ನು ಕಾಣಲಿಕ್ಕೆ ಆಗೋದ್ರಿಂದ ಎಲ್ಲವೂ ಮುಖ್ಯನೇ. ಇವೆಲ್ಲ ಕೂಡ ನಾವು ಮುಖ್ಯವನ್ನು ನೆನೆಸಿಕೊಳ್ಳೋಣ. ಮತ್ತು ನಂಬಿಕೆ ಇಲ್ಲದೆ ನಾವೇನೇ ಮಾಡಿದ್ರೂ ಖಂಡಿತ ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ ಪ್ರಿಯರೇ. ನಾವು ಚರ್ಚಿಗೆ ಹೋಗ್ಬೋದು, ಹಾಡಾಡ್ಬೋದು, ವಾಕ್ಯ ಓದ್ಬೋದು, ಪ್ರಾರ್ಥನೆ ಮಾಡ್ಬೋದು. ಈ ರೀತಿ ಪ್ರಾರ್ಥನೆ ಮಾಡುವವರು, ಆಲಯಕ್ಕೆ ಹೋಗುವವರು, ಮತ್ತು ದೇವರ ವಿಷಯದಲ್ಲಿ ನಾವು ಏನಾದರೂ ಮುಂದಾಳುವತನ ವಹಿಸ್ಕೊಂಡು ನಾವು ಮಾಡುವಾಗ ನಮಗೆ ನಂಬಿಕೆ ಇಲ್ಲದಿದ್ದರೆ ನಾವು ದೇವರನ್ನು ಮೆಚ್ಚಿಸುವುದಕ್ಕೆ ಆಗೋದಿಲ್ಲ. ದೇವರನ್ನು ಮೆಚ್ಚಿಸಬೇಕಾದ್ರೆ ನಮಗೆ ಮೊದಲು ದೇವರು ಇದ್ದಾನೆ ಅಂತ ನಾವು ನಂಬಬೇಕು. ದೇವರು ಇದ್ದಾನೆ ಅಂತ ನಾವು ನಂಬ್ತೇವೆ. ದೇವರೇ ಇಲ್ಲ ಅಂತ ದೇವರ ಹೆಸರಲ್ಲಿ ಅನೇಕ ಕಾರ್ಯಗಳನ್ನು ಕೂಡ ಮಾಡುವರಿದ್ದಾರೆ. ದೇವರಿಲ್ಲ ಅಂತ ಕೂಡ ಆ ರೀತಿ ಕೂಡ ಲೋಕದಲ್ಲಿ ಇರೋದನ್ನು ನಾವು ನೋಡ್ತೇವೆ. ಆ ರೀತಿ ನಾವು ಮಾಡುವುದೇ ಆದರೆ ಖಂಡಿತ ದೇವರು ಅದನ್ನು ಇಷ್ಟಪಡುವುದಿಲ್ಲ, ದೇವರು ಅದನ್ನು ಮೆಚ್ಚಿಸಿಕೊಳ್ಳುವುದಿಲ್ಲ ಪ್ರಿಯರೇ. ಹಾಗಾಗಿ ನಾವು ನಂಬಿಕೆಯಿಂದ ಮಾಡಬೇಕು. ಏನೇ ಆಗಲಿ ದೇವರನ್ನು ಮೆಚ್ಚಿಸಬೇಕು. ಮೆಚ್ಚಿಸುವ ಕಾರ್ಯಗಳನ್ನು ನಾವು ಮಾಡೋದೇ ಆದರೆ ಖಂಡಿತ ಇದಕ್ಕೆ ದೇವರು ಪ್ರತಿಫಲ ಕೊಡ್ತಾನೆ. ಒಂದು ಆಲಯದಲ್ಲಿ ನೀವೆಲ್ಲ ಬರ್ತೀರಾ, ದೇವರ ಸೇವೆಯಲ್ಲಿ ಪಾಲ್ಗೊಳ್ಳೋದು, ದೇವರ ಸೇವಕರ ಜೊತೆ, ವಿಶ್ವಾಸಿಗಳ ಜೊತೆ, ಅವ್ರಿಗೆ ಏನಾದರೂ ಕಷ್ಟಗಳು ಬಂದರೆ, ಏನಾದರೂ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಎಮರ್ಜೆನ್ಸಿಯಾಗಿ, ಏನಾದರೂ ತಂದು ಕೊಡಬೇಕು, ಇದೆಲ್ಲ ನಾವು ದೇವರ ಸೇವಕರುಗಳಿಗಾಗಲಿ ಮತ್ತು ವಿಶ್ವಾಸಿಗಳಿಗಾಗಿ ಆಗಲಿ, ದೇವ್ರು ನಂಬಿರೋರ್ಗಾಗಲಿ, ಮತ್ತು ನಾವು ಸಭೆಯಲ್ಲಿ ನಾವು ಏನಾದರೂ ಒಂದು ಚಿಕ್ಕ ಕೆಲಸ ಮಾಡಿದ್ರೂ ಕೂಡ ದೇವ್ರು ನೋಡ್ತಾ ಇದ್ದಾನೆ, ಇದಕ್ಕೆ ದೇವರು ಪ್ರತಿಫಲ ಕೊಡ್ತಾನೆ ಅಂತ ನಾವು ನಂಬಬೇಕು ಪ್ರೇಯರೆ, ನಂಬಬೇಕು. ಮತ್ತು ನಾವು ದೇವರ ಬಳಿಗೆ ಬರುವ ಪ್ರತಿಯೊಬ್ಬನು ಕೂಡ ದೇವರು ಇದ್ದಾನಂತ ನಂಬುದು ತುಂಬ ಅವಶ್ಯ. ಮತ್ತು ನಾವು ಅದೇ ರೀತಿಯಲ್ಲಿ ನಂಬಿಕೊಂಡು ನಂಬಿಕೆಯಲ್ಲಿ ನಾವು ಸ್ಥಿರವಾಗಿರಬೇಕು. ಸ್ಥಿರತೆ ಇಲ್ಲದೇ ಇದ್ದರೆ ಖಂಡಿತ ಅದು ಕೂಡ ನಾವು ದೇವರಲ್ಲಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ನಂಬಿಕೊಂಡು ಸ್ವಲ್ಪ ಅಲ್ಪ ಸ್ವಲ್ಪ ನಂಬ್ಕೊಂಡಿರ್ತೀವಿ, ಯಾರೋ ದೇವರ ಬಗ್ಗೆ ಹೇಳಿರ್ತಾರೆ, ದೇವರು ಒಳ್ಳೆಯವನು ನಂಬ್ಕೊಳ್ಬೇಕು, ದೇವರು ಒಬ್ಬನೇ ಪರಲೋಕ ರಾಜ್ಯಕ್ಕೆ ದಾರಿ ತೋರಿಸುವನಾಗಿದ್ದಾನೆ, ಮತ್ತು ಆತ ನಿತ್ಯ ಜೀವ ಕೊಡ್ತಾನೆ, ಆತ ನಮಗೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ ಅಂತೆಲ್ಲ ಯಾರಾದರೂ ಹೇಳುವಾಗ ಹೌದಾ ಓಕೆ ನಂಬೋಣ ಅಂತ ಬರ್ತಾರೆ. ಆದರೆ ಸ್ಥಿರತೆ ಇರೋದಿಲ್ಲ. ಕಡೆಯವರೆಗೂ ದೇವರಲ್ಲಿ ನಾವಿರಬೇಕು. ಆ ಕೇಳಿಸ್ಕೊಂಡ ವಾಕ್ಯಗಳು ಬಿಟ್ಟು ಇನ್ನೂ ಹೆಚ್ಚಾಗಿ ನಾವು ಹೆಚ್ಚಾಗಿ ತಿಳಿದುಕೊಂಡು ದೇವರಲ್ಲಿ ಬೆಳೆದು ದೇವರಲ್ಲೇ ನಾವು ಇರುವಾಗ ಅದು ಸ್ಥಿರತೆ. ಇಲ್ಲಾಂದರೆ ನಾವು ಸುಮ್ಮನೆ ಏನೋ ಅವ್ರು ಹೇಳಿದ್ರು ನಮ್ಮ ಅವಶ್ಯಕತೆಗೋಸ್ಕರ ನಾವು ಬರೋಣ, ದೇವ್ರು ನಮ್ಗೆ ಒಳ್ಳೇದು ಮಾಡಿದ್ರೆ ಬರೋಣ, ಇಲ್ಲಾಂದರೆ ಬೇಡ, ಆ ರೀತಿ ಎಲ್ಲ ಇರೋರು ಕೂಡ ಇರ್ತಾರೆ. ಅದು ಸ್ಥಿರತೆ ಅಲ್ಲ. ಬಿದ್ದು ಹೋಗು ಸ್ವಲ್ಪ ಜನ ನಂಬ್ಕೊಳ್ತಾರೆ, ಆದರೆ ಅವ್ರಿಗೇನಾದರೂ ಸ್ವಲ್ಪ ದೇವರು ತಡ ಮಾಡಿದರೆ ಹಿಂದಕ್ಕೆ ಹೊರ್ಟೋಗ್ತಾರೆ. ಹಾಗೆಲ್ಲ ಜನ ಇರ್ತಾರೆ ಪ್ರೇರೆ. ನಾವು ಯೆಶಾಯ 7:9 ನೋಡ್ತೇವೆ, ನಿಮಗೆ ನಂಬಿಕೆಯು ಸ್ಥಿರವಿಲ್ಲದಿದ್ದರೆ ನಿಮಗೆ ಸ್ಥಿರತೆಯೇ ಇಲ್ಲ ಎಂಬುದೇ. ಸ್ಥಿರತೆ ಇಲ್ಲ, ಯಾವುದರಲ್ಲಿಯೂ ಸ್ಥಿರತೆ ಇಲ್ಲ, ಒಂದು ದೃಢತೆ ಇಲ್ಲ. ನಾವು ನಮಗೆ ನಂಬಿಕೆ ಇದ್ರೇ ಆ ಒಂದು ಸ್ಥಿರತೆ ನಮಗೆ ಬರ್ತದೆ ಪ್ರೇರೆ. ಮತ್ತು ಇನ್ನೊಂದು ನಾವು ನೋಡ್ತೇವೆ ಯೋಹಾನ 3:18, ಆದರೆ ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದ್ದರಿಂದ ಆಗಲೇ ತೀರ್ಪು ಆಗಿ ಹೋಯಿತು. ಆದ್ದರಿಂದ ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದ್ರಿಂದ ಆಗಲೇ ತೀರ್ಪಾಗ್ಬಿಡ್ತದೆ. ನಾವು ನಂಬದೇ ಇದ್ದರೆ ಅಲ್ಲಿಗೆ ಎಲ್ಲರಿಗೂ ನ್ಯಾಯ ತೀರ್ಪಿರ್ತದೆ, ಸತ್ತ ಮೇಲೆ ನ್ಯಾಯ ತೀರ್ಪಿರ್ತದೆ. ಹಾಗೆ ನಮಗೆ ನಂಬದೇ ಇದ್ದರೆ ನಮಗೋಸ್ಕರ ದೇವರು ತನ್ನ ಒಬ್ಬನೇ ಕುಮಾರನಾದ ಯೇಸುವನ್ನು ಕಳಿಸ್ಕೊಟ್ಟಿದ್ದಾರೆ ಲೋಕಕ್ಕೆ. ಆತನನ್ನು ನಂಬದೆ ಹೋದರೆ ನಮಗೆ ಆವಾಗಲೇ ತೀರ್ಪಾಗ್ಬಿಡುತ್ತಂತೆ. ನಮಗೇನು ದೇವರು ನಮಗೆ ನ್ಯಾಯ ಒದಗಿಸ್ಬೇಕು, ಇಲ್ಲ ತೀರ್ಪು ಡಿಸೈಡ್ ಮಾಡೋದು ದೇವರಲ್ವಾ. ನಾವು ಒಳ್ಳೇದು ಮಾಡಿದರೆ, ದೇವ್ರು ನಂಬ್ಕೊಂಡಿದ್ರೆ, ದೇವರಲ್ಲಿ ಜೀವಿಸ್ತಾ ಇದ್ದರೆ ನಮಗೆ ಒಳ್ಳೆ ತೀರ್ಪಾಗ್ತದೆ ಅಲ್ವಾ. ನಮಗೆ ಅಲ್ಲಿ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಗಳಿಗೂ ಈ ಲೋಕದಲ್ಲಿ ದೇವರ ಹತ್ರ ಪ್ರತಿಫಲ ಉಂಟು ಅಂತ ಹೇಳ್ತದೆ. ದೇವರು ನ್ಯಾಯ ತೀರಿಸೋನು, ನ್ಯಾಯ ದೇವ್ರ ಹತ್ರ ನಾವು ಒಪ್ಪಿಸಬೇಕಾಗ್ತದೆ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ಆವಾಗಲೇ ದೇವರು ನಮಗೆ ತೀರ್ಪು ಮಾಡಿಬಿಡ್ತಾರೆ. ನಾವು ಏನು ಅಂತ ನಂಬದೆ ಹೋದ್ರಿಂದ ನಮಗೆ ತೀರ್ಪಾಗ್ಬಿಡ್ತದೆ. ನಾವು ದೇವ್ರ ಮಕ್ಕಳಾಗಲಿಕ್ಕೆ ಸಾಧ್ಯವಿಲ್ಲ. ನಾವು ಈ ಕಡೆನ ಇಲ್ಲ ಆ ಕಡೆನ ಅಂತ ದೇವರು ಡಿಸೈಡ್ ಮಾಡಿಬಿಡ್ತಾನೆ ಪ್ರೇರೆ. ಸೊ ಹಾಗಾಗಿ ನಾವು ನಂಬಿಕೊಳ್ಳೋರಿಗೆ ದೇವರ ಒಬ್ಬನೇ ಮಗನನ್ನು ನಮಗೆ ನಿತ್ಯ ಜೀವನ ಕೊಡುವನಾಗಿದ್ದಾನೆ. ನಂಬಿಕೆಯಲ್ಲಿ ಬರುವವನು ದೇವರಿದ್ದಾನಂತ ನಂಬುದು ತುಂಬ ಅವಶ್ಯವಾಗಿದೆ. ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿಯ ಸ್ವರೂಪನ ದೇವರೇ ಸ್ವಾಮಿ, ನಮಗೆ ನಂಬಿಕೆ ಇಲ್ಲದಿದ್ದರೆ ಸ್ವಾಮಿ ದೇವರೇ ಕರ್ತನೆ ಅಪ್ಪ, ನಮಗೆ ಯಾವಾಗಲೇ ನೀನು ತೀರ್ಪು ಮಾಡೋನಾಗಿದೆಯಾ, ಅದು ಬೇಡ ಸ್ವಾಮಿ. ಅಪ್ಪ, ನಾವು ಸ್ಥಿರವಾಗಿರಬೇಕು ನಂಬಿಕೊಂಡು ಕರ್ತನೆ. ಅನ್ಯರ ಹಾಗೆ ಸ್ವಾಮಿ ನಾವು ಅತಿ ಬೇಗನೆ ಹಿಂದಕ್ಕೆ ಹೊರಟು ಹೋಗಬಾರ್ದಪ್ಪ. ನಿನ್ನಲ್ಲೇ ಸ್ಥಿರವಾಗಿದ್ದು ಖಂಡಿತ ಸ್ವಾಮಿ ನಮ್ಮ ಕಷ್ಟಗಳು ಬಂದ್ರೂ ಆ ಕಷ್ಟಗಳಿಂದ ನೀನು ಕೈ ಹಿಡಿದು ನಡೆಸ್ತೀಯ. ನಮಗೆ ಅದರಲ್ಲಿ ಒಂದು ಭರವಸೆ ನಿರೀಕ್ಷೆ ಉಂಟು ಸ್ವಾಮಿ. ಹಾಗಾಗಿ ಅಪ್ಪ, ಇದನ್ನು ನೋಡುವ ಆಶೀರ್ವದಿಸ್ರಿ. ನಿನ್ನನ್ನು ನಂಬಿ ಬರೋರಲ್ಲಿ ಸ್ವಾಮಿ ಕರ್ತನೆ ಅಪ್ಪ, ನೀನು ಮೆಚ್ಚಿಸುವ ಕಾರ್ಯಗಳನ್ನು ಮಾಡಬೇಕು. ಯಾಕಂದರೆ ನೀನು ಪ್ರತಿಫಲವನ್ನು ಕೊಡ್ತೀಯ ಅಂತ ನಂಬಬೇಕು ಅವರು. ಮತ್ತು ನಿನ್ನಲ್ಲಿ ಬರೋ ಪ್ರತಿಯೊಬ್ಬರು ದೇವರಿದ್ದಾನೆ ಅಂತ ನಂಬಿಕೊಳ್ಳುವಾಗೆ ಈ ಲೋಕದಲ್ಲಿ ಪ್ರತಿಯೊಬ್ಬರಿಗೂ ನಂಬದೇ ಇರೋ
ಈ ಲೋಕದಲ್ಲಿ ಎಲ್ಲರೂ ಆ ರೀತಿ ಸ್ವಾಮಿ ನಿನ್ನ ಕಡೆ ಬರಬೇಕು. ಅನೇಕ ಜನರು ಮತ್ತು ಬರುವರು. ನೀನಿದೆಯಪ್ಪ, ನೀನು ಸತ್ಯ ದೇವರನ್ನು ನಂಬಿಕೊಳ್ಳುವ ಹಾಗೆ ನೀವು ಒಬ್ಬೊಬ್ಬರ ಹೃದಯದಲ್ಲಿ ಕ್ರಿಯೆ ಮಾಡಿರಿ. ಕಠಿಣ ಹೃದಯಗಳನ್ನು ನೀವು ಮೃದು ಮಾಡಿರಿ ಸ್ವಾಮಿ. ಸ್ತೋತ್ರ. ಈ ಒಂದು ಅಪ್ಪ ವಾಕ್ಯವನ್ನು ನೋಡುತ್ತಿರುವ ಮಕ್ಕಳನ್ನು ವಿಶೇಷವಾಗಿ ಆಶೀರ್ವದಿಸಿರಿ. ಅವ್ರಿಗಿರುವ ಪ್ರತಿಯೊಂದು ಕಷ್ಟಗಳಿಂದ ಬಿಡಿಸಿ ಮಕ್ಕಳನ್ನು ಅನುಗ್ರಹಿಸಿರಿ ರಾಜ. ನಿನ್ನ ನಂಬಿಕೊಂಡು ಬರೋರಿಗೆ ಶಾಂತಿ, ಸಮಾಧಾನ, ಸಂತೋಷ ಕೊಡ್ರಿ ಅಪ್ಪ. ಇನ್ನೂ ತಿಳಿಯದ ಗೂಢಾರ್ಥಗಳನ್ನು ನಾವು ಇನ್ನೂ ಹೆಚ್ಚೆಚ್ಚಾಗಿ ತಿಳಿದುಕೊಂಡು ನಿನ್ನಲ್ಲಿ ಬೆಳೆಯಲಿಕ್ಕೆ ಆಗುವಂತೆ ಸಹಾಯ ಮಾಡಬೇಕಾಗಿ ಪರಿಶುದ್ಧನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.